ಇಲ್ಲ, ಗೊತ್ತಾಯ್ತು.
ಹ್ಞೂ sir.
Information
Okay ಹಾಂ sir, thank you.
Receive ಮಾಡಿಕೊಂಡು ಡಾಕ್ಯುಮೆಂಟ್ ಕೇಳ್ತಾರೆ, ಡಾಕ್ಯುಮೆಂಟ್
Okay okay sir, thank you. ಗ್ರಾಮ ಪಂಚಾಯತ್ ಸರ್, ಶ್ರೀಕಾಂತ್ ಗೊರವಾಳ ಸರ್.
ಈಗ
ಗೊರವಾಳ ಸರ್. ಹಾಂ.
ಎಲ್ಲ ನಿಮಗೆ ಬರ್ಕೊಟ್ಟಿದ್ದಾರಲ್ಲ, ನಿಮಗೆ ದಾಖಲೆ ಏನಿದೆ ನಿಮ್ಮ ಹತ್ರ?
ಹ್ಞೂ ಸರ್. ವೋಚರ್ ಅದ ಸರ್, ಮತ್ತೆ ವಿಸಿಟ್ ಮಾಡಿದ್ವಿ ಸರ್.
ಇನ್ಸ್ಪೆಕ್ಟರ್ ಭೇಟಿ ಮಾಡಿ, ಇದು ಬೇರೆ ಕೇಸ್ ಆಗ್ತದೆ.
ಹಾಂ ಹಾಂ
ಅವ್ರನ್ನ ಕೇಳ್ತಾರೆ ಏನೇನು ಕೊಡ್ಬೇಕು.
ಹಾಂ ದಯವಿಟ್ಟು ಬಗ್ಗೆ ಸರ್, ಗಾಡಿ ಬಂದು.
ನೀವು ಕೊಟ್ಟಿರುವಂತದ್ದು ಸಾರ್ವಜನಿಕವಾಗಿ ಜೀವನ ಮಾಡೋದಲ್ಲ.
ಹಾಂ.
ಕೊಟ್ರೆ
ನೀವು ಬಂದೆ, ನಿಮ್ಮ ಗೊತ್ತಾಗಿ ನಿಮ್ಮ ಆಫೀಸಿಗೆ ಬಂದ್ವಿ. ನಿಮ್ಮ ಆಫೀಸಿಗೆ ಬಂದು ನೇರವಾಗಿ ಬಂದೀವಿ. ಮತ್ತು ಅವ್ರ ಮೇಲೆ ಆಕ್ಷನ್ ಏನು ಮಾಡಿಲ್ಲ.
ಆಕ್ಷನ್ ಏನ್ ಮಾಡಿದ್ರಿ ಅಂತ ಹೇಳಿದ್ರೆ
ಸರ್ಕಾರಿ ನೌಕರದಾರರು ಸಾಲ ಮನ್ನಾ ತೊಗೊಳಕ್ಕೆ ಬರಲ್ಲ. ಸರ್ಕಾರಿ ನೌಕರದಾರರು ಲೇಖಾ ಸಾಲ ಮನ್ನಾ ತೊಗೊಳ್ಳಿಲ್ಲ.
ಅದಕ್ಕೆ
ಸರ್, ಸರ್ಕಾರಿ ನೌಕರದಾರ ಸಾಲ ಮನ್ನಾ ತೊಗೊಳಕ್ಕೆ ಬರಲ್ಲ.
ನೌಕರರಿಗೆ.
ಹ್ಞೂ, ಎಲ್ಲ ಆಫೀಸರ್ ಡಿ ಸಿ ಅವರು ಹೇಳಿದ್ರು, ಎಲ್ಲರೂ ಹೇಳಿದ್ದಾರೆ.
ಹಾ,
ಆದ್ರೆ ಅವ್ರ ಮೇಲೆ ಕ್ರಮ ಯಾಕೆ ತೊಗೊಳಿಲ್ರಿ
ಇಲ್ಲ, ನನಗೆ ಗೊತ್ತಿಲ್ಲ.
ಸರ್?
ನೀವು ನೀವು ಅಲ್ಲಿ ಬಂದ್ರೆ ನಾನು ಆಫೀಸಲ್ಲಿ ನೋಡಿ.
ಕೊಟ್ಟಿದ್ದೀನಿ ನೋಡಿ, ನಿಮ್ಮ ನಿಮ್ಮ ಏನು ನೋಡಿ, ನಾನು ಎಷ್ಟು ಆರು ಸಲ ಕೊಟ್ಟಿದ್ದೀನಿ ಸರ್.
ಇಲ್ಲಿ ಗೊತ್ತಿಲ್ಲ, ಆಫೀಸಿಗೆ ಬಂದ್ರೆ ಏನಾಗಿದೆ ಅಂತ ಹೇಳಿ. ಬನ್ನಿ ಬನ್ನಿ, ಬಂದು ನೋಡಿದೆ.
ಮತ್ತು ನೀವು ಏನಾರ ಇಲ್ಲ, ಅದು ಏನೂ ಮಾಡೋಕ್ಕೆ ಅದು ತೊಗೊಳ್ಲಿಕ್ಕೆ ಅವ್ರಿಗೆ ಅವಕಾಶ ಐತೆ ಅಂತ ಲೆಟರ್ ಕೊಟ್ಟರೆ ನಾ ಮುಂದೆ ಏನು ಮಾಡ್ಬೇಕು ನಾನು?
ಅಥವಾ ಏನಾಗಿದೆ?
ಹ್ಞೂ ಹ್ಞೂ ಹಾಂ.
ಹಾ, ಓಕೆ.
ಆ, ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆ ಅಂತ ಹೇಳಿ ಇದು ಆ, ಬಡವರಿಗೆ ಇದ್ದಂತಹ ಯೋಜನೆ ಇದೆ. ಇದನ್ನ ಬೇಲಿಯೇ ಎದ್ದು ಹೊಲೆ ಮೇದಂತೆ ಹೆಂಗಂತಂದ್ರೆ, ನಮ್ಮ ಕಂದಗಲ್ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಸ್ವತಃ ತಮ್ಮ ಪತ್ನಿಯ ಮೇಲೆ ಎರಡು ಜಾಬ್ ಕಾರ್ಡ್ಗಳನ್ನು ಮಾಡಿಸಿದ್ದಾರೆ. ಅದ ಅದಕ್ಕೆ ಲಕ್ಷಾಂತರ ಬಿಲ್ಗಳನ್ನು ಮಾಡಿಸಿದ್ದಾರೆ. ಕಾಂಟ್ರಾಕ್ಟರ್ ಕೂಡ ಸ್ವತಃ ಅವ್ರ ತಮ್ಮನೇ. ಆಮೇಲೆ ಅವರ ಇನ್ನೊಬ್ಬ ತಮ್ಮ ಅಲ್ಲಿ ಕಂಪ್ಯೂಟರ್ ಆಪರೇಟರ್ ಆಗಿ ಕೆಲಸ ಮಾಡ್ತಾನೆ ಪಂಚಾಯತಿಯಲ್ಲಿ. ಅವರ ಪತ್ನಿಯ ಮೇಲೆ ಜಾಬ್ ಕಾರ್ಡನ್ನು ಮಾಡಿಸಿದ್ದಾರೆ, ಅವರ ತಂದೆಯ ಮೇಲೆ ಜಾಬ್ ಕಾರ್ಡ್ ಮಾಡಿಸಿದ್ದಾರೆ. ಆಮೇಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವಂತಹ ಸ್ಕೂಲ್ಗಳಲ್ಲಿ ಇರುವಂತಹ ದೊಡ್ಡ ದೊಡ್ಡ ಶ್ರೀಮಂತರ ಹೆಸರಿನಲ್ಲಿ ಜಾಬ್ ಕಾರ್ಡ್ಗಳನ್ನು ಮಾಡಿಸಿ ಆ, ಸರ್ಕಾರದ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಇದಕ್ಕೆ ನಾವು ಹಲವಾರು ಬಾರಿ ಸಂಬಂಧಪಟ್ಟ ಅಧಿಕಾರಿ ಹತ್ರ ಹೋದರೂ ಕೂಡ ನಮಗೆ ಯಾವುದೂ ಮನವಿ ಸಿಕ್ಕಿಲ್ಲ. ಸೊ ಗ್ರಾಮ ಪಂಚಾಯತಿ ಅಧಿಕಾರಿ ಒಬ್ಬರು ನಮಗೆ ಹೇಳ್ತಾರೆ, ನೀವು ಸಿ ಎಂ ಹತ್ರ ಹೋದ್ರು ನಮ್ಮನ್ನ ಏನೂ ಮಾಡೋಕ್ಕಾಗಲ್ಲ ಅಂತೇಳಿ. ಸೊ ನಾನು ಅನ್ಕೊಂಡೆ, ಈ ಭ್ರಷ್ಟಾಚಾರಕ್ಕೆ ಹೆಚ್ಚು ಬಲಿಪಶು ಆದಂತಹ ವ್ಯಕ್ತಿಗಳಂದ್ರೆ ಸಾಮಾನ್ಯ ಜನರು. ಸೊ ಬೇಲಿಯೇ ಎದ್ದು ಹೊಲ ಮೇಯ್ದರೆ ಹೆಂಗೆ? ಅದಕ್ಕೆ ಉಳ್ಳವರು ಶಿಲ ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಶಿರವೇ ಹೊನ್ನ ಕಲಸವಯ್ಯ ಅಂತ ಹೇಳಿ.
ಮೊದಲು ಕಂಪ್ಲೇಂಟ್ ಕೊಟ್ರೆ ನೀವು?
ಸರ್, ಮೊದಲು ಇದಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳ ಹತ್ರ ಹೋಗಿದ್ವಿ ನಾವು.
ನಮ್ಮಲ್ಲಿ ಕಂಪ್ಲೇಂಟ್ ಕೊಟ್ಟಿರಿ ನೀವು?
ಇಲ್ಲ ಸರ್.
ನೀವು ಒಂದು ಕೆಲಸ ಮಾಡಿ, ಇದ್ರ ಬಗ್ಗೆ ಆಲ್ರೆಡಿ ನಮ್ಮ ಗಮನಕ್ಕೆ ಐತೆ.
ಡೀಟೇಲ್ಸ್ ಎಲ್ಲ ಹಚ್ಚಿದ್ದೆ.
ಆಯ್ತು, ಇದ್ರ ಬಗ್ಗೆ ಬೇರೆ ಕ್ರಮ ಕೈಗೊಳ್ತಾ ಇದ್ದೀವಿ. ಓಪನ್ ಆಗಿ ಹೇಳೋದು.
ಆಯ್ತು, ಹಾಂ ಆಯ್ತು ಸರ್.
ನಿಮ್ಮ ನಂಬರ್ ಐತಲ್ಲ ಅದ್ರಾಗ? ಹೌದು. ನಮ್ದೇನು ಡೆಸಿಗ್ನೇಷನ್ ಏ ಅವರ ಜನತಾ ಕಲ್ಯಾಣ ಯೋಜನೆ ಇಲಾಖೆಯವ್ರಿಗೆ ಏನು ಕೊಟ್ಟಿಲ್ಲ.
ಅದು ಈ ಸರ್ ಅಷ್ಟೇ.
ಯಾವ ಅಪ್ಲಿಕೇಶನ್ ಕೊಟ್ಟಿರಿ ನೀವು?
ಅಲ್ಲೇ ಇತ್ತು ಸರ್. ಅವಾಗ ಅಂಬೇಡ್ಕರ್ ನಿಗಮದಾಗ ಆಗೈತೆ ಸರ್. ಆರು ಹದಿನೆಂಟು ಆಗೈತೆ ಸರ್.
ಓ, ಇವರು ಕೊಟ್ಟಿದ್ದೀರಾ ಅಂಬೇಡ್ಕರ್ ಅಭಿವೃದ್ಧಿ ನಿಗಮ.
ಇವ್ರು ಕರೆಂಟ್ ಕೊಡ್ತೀವಿ.
ಅಂದ್ರೆ ಗಂಗಾ ಕಲ್ಯಾಣ ಬೋರ್ವೆಲ್ ಹಾಕೊಂಡಿದ್ದಾರೆ, ಬೋರ್ವೆಲ್ ಆಗಿದೆ, ಕರೆಂಟ್ ಸಪ್ಲೈ.
ಎಲ್ಲ ಆಗೈತೆ, ಎಲ್ಲ ಆಗೈತೆ.
ಅರ್ಜಿ ಕೊಟ್ಟಿದ್ದೀರಾ ಅವ್ರಿಗೆ? ಅರ್ಜಿ ಯಾವ್ದೋ ಅರ್ಜಿ ಕೊಡಿ.
ಕೊಟ್ಟಿವಿ ಸರ್, ಅದ ಅಡ್ಡಾಡಿ ಸರ್. ಅವ್ರಿಗೆ ಕೊಟ್ಟಿವಿ, ಎಲ್ಲರೂ ಕೊಟ್ಟಿವಿ. ಒಂದು ನಾಲ್ಕೈದು ವರ್ಷ ಸರ್ ಅಡ್ಡಾಡಕತ್ತಿದ್ರೆ ಇವಾಗ ಅಡ್ಡಾಡಾಗೈತೆ.
ಇದೇ ಟ್ವೆಂಟಿ ಒನ್ ಅಲ್ಲಿ ಅಲ್ರಿ? ಏನಿರಪ್ಪ ಪೆಂಡೆನ್ಸಿ ಇದೆ ಇದು? ಮೈಕ್ ಕೊಡ್ರಿ. ನೋಡ್ತೀನಿ ಅಂದ್ರೆ ಸರ್ ಮೈಕ್ ಬರ್ರಿ
ಫೈಲ್ ಇದೆ ಸರ್.
ಹೌದಾ ತಪ್ಪ?
ಸರ್, ಅರ್ಜಿ ಮಾಡಿ ಕ್ಲಿಯರ್ ಮಾಡ್ತೇನೆ ಸರ್.
ಇಲ್ಲ, ನೀವು ಒಂದು ಕೆಲಸ ಮಾಡಿದ್ರೆ ಕೇಸ್ ರಿಜಿಸ್ಟರ್ ಮಾಡ್ಬೇಕು. ಐದು ವರ್ಷದಿಂದ ಪೆಂಡೆನ್ಸಿ ಇಟ್ಟಿದ್ದೀರಾ ಅಂದ್ರೆ ಕೇಸ್ ರಿಜಿಸ್ಟರ್
ನೋಡಿ ಸರ್, ಕ್ಲಿಯರ್ ಮಾಡಿ.
ನೋಡಲ್ಲ. ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ಅವ್ರು ಅರ್ಜಿ ಕೊಟ್ಟಿದ್ದಾರೆ. ನಿಮ್ಮಲ್ಲಿ ಕೇಳಿದ್ರೆ ಯಾವ ಪೆಂಡೆನ್ಸಿ ಇಲ್ಲ ನಮ್ಮ ಹತ್ರ ಅಂತ ಹೇಳ್ತೀರಾ.
ಸರ್, ಒಂದು ಟೂ ಡೇಸ್ ಕ್ಲಿಯರ್ ಮಾಡ್ಕೊಡ್ತೀನಿ ಸರ್. ಟೂ ಡೇಸ್ ಚೆಕ್ ಮಾಡಿ ಮಾಡ್ತೀನಿ ಸರ್, ಕ್ಲಿಯರ್ ಮಾಡ್ತೀನಿ.
ಚೆಕ್ ಮಾಡೋದು ನೀವು ಮಾಡ್ಕೊಡ್ತೀರಾ, ಕೇಸ್ ರಿಜಿಸ್ಟರ್ ಮಾಡ್ತೀರಾ?
ಮಾಡ್ತೀನಿ ಮಾಡ್ಕೊಡ್ತೀನಿ ಸರ್, ಮಾಡಿ.
ಹಾ? ಹೋಗಪ್ಪ, ಅವ್ರದ್ದು ಡೀಟೇಲ್ ತಗೊಳ್ಳಿ.
ಹಾಂ ಸರ್.
ಬೇರೆ ಏನಾದ್ರು ಕೊಟ್ಟಿಲ್ಲ ಅಂದ್ರೆ ಕೇಸ್ ನಂಬರ್ ಕೊಡಿ. ತೋರಿ.
ಸರ್, ಸಮಾಜ ಕಲ್ಯಾಣ ಇಲಾಖೆ ಒಂದು ಅರ್ಜಿ ಕೊಟ್ಟಿದ್ದೆ ನಾನು. ಅದು ಸಂಬಂಧಪಟ್ಟಂಗೆ ಸಂಗಮ ಬಸವೇಶ್ವರ ವಸತಿ ಶಾಲೆ ಅಂತ ಹೇಳಿ ಅಲ್ಲಿ ಮಕ್ಕಳದು ಇದು ಹಾಸ್ಟೆಲ್ ಇದೆ.
ಆ ಹಾಸ್ಟೆಲ್ ಇಲ್ಲ, ಏನೂ ಇಲ್ಲ ಅಲ್ಲಿ. ಆ ಹಾಸ್ಟೆಲಲ್ಲಿ ಏನೂ ಇಲ್ಲ ಕಾರಣ ಈಗ ಈಗ ಆರೇಳು ವರ್ಷದಿಂದ ಇಷ್ಟೇ ನಡೆಸ್ಯಾರ ಸರ್. ಅಲ್ಲಿ ಭಯಂಕರ ಅವ್ಯವಹಾರ ನಡೆದೈತಿ ಸಮಾಜ ಕಲ್ಯಾಣ ಇಲಾಖೆ ಒಳಗೆ. ಇದ್ರ ಮ್ಯಾಗ ಅಶೇಷ ಕ್ರಮ ತಗೋಬೇಕಂತೇಳಿ ನಾನು ಒಂದು ಅರ್ಜಿ ಐತಿ.
ಯಾರಪ್ಪ ಸಮಾಜ ಕಲ್ಯಾಣ
ಸರ್, ಅದು ಎಡೆಡ್ ಹಾಸ್ಟೆಲ್ ರೀ, ಅನ್ಎಡೆಡ್ ಹಾಸ್ಟೆಲ್ ಸರ್. ಅನುದಾನಿತ ಹಾಸ್ಟೆಲ್ ಸರ್, ಪ್ರೈವೇಟ್ ಹಾಸ್ಟೆಲ್ ಸರ್, ಅನುದಾನಿತ. ಹೌದು ಸರ್, ಹೌದು ಸರ್. ಇಲ್ಲ ಸರ್, ಅನುದಾನ ಅನುದಾನ ರಹಿತ ವಸತಿ ಶಾಲೆ ಹಾಸ್ಟೆಲ್ ಸರ್, ನಮ್ಮ ಗೌರ್ಮೆಂಟ್ ಅಲ್ಲ ಸರ್.
ಸಮಾಜ ಕಲ್ಯಾಣ
ಅದ್ರ ಅಲ್ಲೇ ನಮ್ಮ ಐವತ್ತು ಮಕ್ಕಳು.
ನಿಮ್ಮ ಇಲಾಖೆಗೆ ಸಂಬಂಧಪಡುತ್ತೆ ಸರ್, ನಿಮ್ಮ ಇಲಾಖೆಗೆ ಸಂಬಂಧಪಡುತ್ತಲ್ಲ.
ಇಲ್ಲ ಸರ್, ಅದು ಏನೈತ್ರಿ, ಒಟ್ಟ ನಮ್ಮ ಮುಂದಿನ ತಾಲೂಕ ಎರಡು ಹಾಸ್ಟೆಲ್ ಅದ ಸರ್. ಅಂಥವು ಒಂದು ಸುಳಿಬೈಲು ಸರಸ್ವತಿ ಉಚಿತ ಪ್ರಸಾದ ನಿಲಯ ಐತಿ, ಇದು ಉಪಯೋಗ ಸಂಘದ ಐತಿ. ಅಲ್ಲಿ ಐವತ್ತು ಮಕ್ಕಳು ನಮ್ಮ ಡಿಪಾರ್ಟ್ಮೆಂಟ್ನಿಂದ ಆಯ್ಕೆ ಮಾಡ್ಕೊಳ್ತಿರ್ತಾರೆ ಸರ್. ಪ್ರತಿ ವರ್ಷ ಐವತ್ತು ಹುಡುಗರು ಸರ್, ಹನ್ನೊಂದು ನೂರ ಐವತ್ತು ರೂಪಾಯಿ ಕೊಡ್ತಿರ್ತೀವಿ. ಅಲ್ಲಿ ನಾವು ಹೋದ ವರ್ಷ ನಾವು ಹುಡುಗರು ಅದ ಸರ್. ಬಟ್ ಈ ವರ್ಷ ನಾವು ಅಪ್ರೂವ್ ಮಾಡಿಲ್ಲ ಸರ್.
ಅರ್ಜಿ ಕೊಟ್ಟಿದ್ದೀನಿ ಸರ್ ಒಂದು.
ನಿನ್ನೆ ನಿನ್ನೆ ತಪ್ಪಾಗಿದೆ.
ನಮಗೊಂದು ಅರ್ಜಿ ಕೊಡು, ನಮಗೊಂದು ಅರ್ಜಿ ಕೊಡಿ.
ಹಾಂ, ಕೊಟ್ಟಿದ್ದೀನಿ ಸರ್. ನೀವು
ಇವ್ರದ್ದು ಅರ್ಜಿ, ಇವ್ರದ್ದೇನು ಒರಿಜಿನಲ್ ಅರ್ಜಿ ನಿಮ್ಮ ಮೊಬೈಲ್ ಇದೆ.
ಹಾಂ, ಇಲ್ಲ, eight seven nine two one zero nine five
ಇಲ್ಲ,
number ಹಾಕಿ ಸರ್.
ಇವ್ರ ಅರ್ಜಿ ಯಾಕೆ?
ಅಲ್ಲೇ ಸರ್, ಇದೆ ಇದೆ ನಿಮ್ಮ ಜನ ಬರ್ತೀವಿ ಅದೇ ಲೆಟ್ರ್.
ಅದಕ್ಕೆ ಅಧಿಕಾರಿಗಳು ಬಂದಿಲ್ಲ, ಕೆಳಗೆ ಇರ್ತಕ್ಕಂಥ ಅಧಿಕಾರಿಗಳು ಬಂದಾರ. ನಮ್ಮ ಇಲಾಖೆ ಎಲ್ಲ ಬಂದಿದ್ದಾರೆ. ಒಂದು ಎ ಡಿ ಎಲ್ ಬಂದಿದ್ದಾರೆ, ಮತ್ತೆ ಆರ್ ಎಫ್ ಅವರಿಬ್ಬರು ಮೈನಾರಿಟಿ ಮೂರು ಮಂದಿ ಬಂದಿದ್ದಾರೆ. ಕೆಲವರು ಓರಲ್ ಸಬ್ಮಿಷನ್ ಮಾಡಿದ್ದಾರೆ. ಅವನ್ನೆಲ್ಲ ನಾವು ಬರ್ತಾ ಇದ್ದೀವಿ. ಸುಮಾರು ಎಂಟು ಅರ್ಜಿಗಳು ಬಂದಿದೆ. ಅದ್ರ ಬಗ್ಗೆ ಕೆಲವು ನಾವು ಕಾನೂನು ಪ್ರಕಾರ ಏನು ಮಾಡಬೇಕು ಅದು ನಮ್ಮ ಇನ್ಸ್ಪೆಕ್ಟರ್ಗೆ ಹೇಳಿದ್ವಿ. ಅದನ್ನ ಅವರು ಕ್ರಿಮಿನಲ್ ಕೇಸ್ಗಳಾಗ್ತದೆ, ಅದ್ರ ಮೇಲೆ ಕ್ರಮ ಕೈಗೊಳ್ತಾರೆ. ಇನ್ನು ಕೆಲವು ಏನಿದೆ, ಇಲ್ಲಿ ಎರಡು ಮೂರು ಅರ್ಜಿಗಳನ್ನ ಈಗ ಅಂತ ಅಧಿಕಾರಿಗಳು ಮಾಡಿದ್ದಾರೆ, ಪ್ರಿನ್ಸಿಪಲ್ ಪ್ರಿನ್ಸಿಪಲ್ ಆಗಿದೆ, ಅದು ಅವ್ರ ಡೈರೆಕ್ಷನ್ ಕೊಡ್ತೀವಿ. ಇನ್ನು ಕೆಲವು ಮಾಹಿತಿ ಹಕ್ಕು ಕಾಯ್ದೆ ನ್ಯಾಯಾಲಯದಲ್ಲಿದ್ದಂಥ ಪ್ರಕರಣಗಳ ಬಗ್ಗೆ ನಮಗೆ ಬರ್ತದೆ, ಅವು ನಮ್ಮ ವ್ಯಾಪ್ತಿಗೆ ಬರೋದಿಲ್ಲ. ಹಾಗೆ ಅವರು ಕೂಡ ತಿಳುವಳಿಕೆ ತಿಳುವಳಿಕೆ ಕೊಟ್ಟಿದ್ದೀವಿ. ನಿಮ್ಮಲ್ಲಿ ಪತ್ರಕರ್ತರಲ್ಲಿ ನನ್ನ ಮನವಿ, ನಮ್ಮ ಲೋಕಾಯುಕ್ತ ಸಂಸ್ಥೆಯ ಕಾರ್ಯದ ಬಗ್ಗೆ ಸಾಕಷ್ಟು ನಾವು ಈಗೇನು ಹೇಳಿದ್ವಿ ಅದನ್ನ ಪ್ರಚಾರ ಮಾಡಿ ಜನಗಳಲ್ಲಿ ಒಂದು ಒಂದು ರಾಂಗ್ ಕನ್ಸೆಪ್ಷನ್ ಇದೆ. ನಮ್ಮದು ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲ, ಲೋಕಲ್ ಪೊಲೀಸ್ ಸ್ಟೇಷನ್ ಒಬ್ಬ ಅರ್ಜಿ ಕೊಟ್ಟ ತಕ್ಷಣ ಸೇರಿಸ್ಕೊಳ್ಳುವುದು ನಮಗೆ ಅಧಿಕಾರಗಳಿಲ್ಲ. ನಮ್ಮಲ್ಲಿರ್ತಕ್ಕಂಥ ರೀತಿ, ಕಾಯ್ದೆಯಲ್ಲಿರ್ತಕ್ಕಂಥ ಕಲಂಗಳು ಮತ್ತೆ ನಿಯಮಗಳಿರ್ತವೆ. ನಮ್ಮದು there is separate procedure. ಈಗ ನಾವು ಭ್ರಷ್ಟಾಚಾರದ ವಿರುದ್ಧ ನಾವು ಒಬ್ಬ ಸಾರ್ವಜನಿಕ ಸರ್ಕಾರಿ ನೌಕರರ ವಿರುದ್ಧ ನಾವು ತನಿಖೆ ಮಾಡಬೇಕಾಗಿರೋದ್ರಿಂದ ಅವರು ಕೂಡ ಸಾಕಷ್ಟು ಅಪಾರ್ಚುನಿಟಿ. ಕೆಲವು ಮಾನ್ಯ ಸರ್ವೋಚ್ಚ ನ್ಯಾಯಾಲಯ, ಉಚ್ಚ ನ್ಯಾಯಾಲಯಗಳ ನಿರ್ದೇಶನದ ಮೇರೆಗೆ ಕೆಲವು ಸಾರಿ ಅವರು ಕೂಡ ಅವಕಾಶಗಳನ್ನ ಕೊಡಬೇಕಾಗ್ತದೆ. ಮತ್ತೆ ನಾವು ಅವರ ಕನ್ಸರ್ನ್ ಕೆಲವು ಪ್ರಕರಣಗಳಲ್ಲಿ ಸಂಬಂಧಿಸಿದಂತ ಏನು ಅಧಿಕಾರಿ ಇರ್ತಾರೆ ಅವರ ಸಕ್ಷಮ ಪ್ರಾಧಿಕಾರದಿಂದ ಅನುಮತಿ ಪಡೆಯಬೇಕಾಗುತ್ತೆ. ನಾವು ನೇರವಾಗಿ ಯಾವುದೇ ಅನುಮತಿ ಇಲ್ಲದೆ ಎರಡು ಪ್ರಕರಣಗಳನ್ನ ದಾಖಲು ಮಾಡ್ತೀವಿ. ಒಂದು, ಯಾರಾದರೂ ಲಂಚಕ್ಕೆ ಬೇಡಿಕೆ ಇಟ್ಟರೆ ಆ ಪ್ರಕರಣಗಳಲ್ಲಿ ನಾವು ನೇರವಾಗಿ ಪರಿಶೀಲನೆ ಮಾಡಿ ಪ್ರಕರಣ ದಾಖಲು ಮಾಡ್ತೀವಿ. ಎರಡನೇದಾಗಿ, ಅವನ ಬಲ್ಲ ಮೂಲಗಳ ಆದಾಯಕ್ಕಿಂತ ಬಲ್ಲ ಮೂಲಗಳ ಆದಾಯಕ್ಕಿಂತ ಹೆಚ್ಚಿನ ಆಸ್ತಿಯನ್ನು ಸಂಪಾದನೆ ಮಾಡಿದ್ದಾನೆ ಅಂತ ಕಂಡು ಬಂದರೆ ಅವಾಗ ನಾವು ನೇರವಾಗಿ ಪ್ರಕರಣ ದಾಖಲು ಮಾಡ್ತೀವಿ. ಈ ಎರಡು ಪ್ರಕರಣಗಳು ಬಿಟ್ಟರೆ ಇನ್ನು ಮೂರನೇ ಪ್ರಕರಣದಲ್ಲಿ ಈ ಏನು ದುರುಪಯೋಗ, ಹಣ ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಅಂತ ಹೇಳುವಂತಹದ್ದು, ಹಣ ದುರುಪಯೋಗ ಪಡಿಸ್ತಾರೆ ಅಂತ ಪ್ರಕರಣಗಳಲ್ಲಿ ನಾವು ಸಂಬಂಧಿಸಿದ ಸಕ್ಷಮ ಪ್ರಾಧಿಕಾರದ ಅನುಮತಿ ಪಡೆದ ನಂತರ ನಾವು ತನಿಖೆ ಮಾಡಬೇಕಾಗ್ತದೆ. ಅದಕ್ಕೆ ಸ್ವಲ್ಪ ಕಾಲಾವಕಾಶ ಇರುತ್ತೆ. ಹಾಗಾಗಿ ಸಾರ್ವಜನಿಕರಲ್ಲಿ ಮನವಿ ಏನಂದ್ರೆ, ಪೊಲೀಸ್ ಲೋಕಾಯುಕ್ತದಲ್ಲಿ ಈ ಇಲ್ಲಿ ಕೆಲವು ಮಂದಿ ನಮ್ಮಲ್ಲಿ ಕಂಪ್ಲೇಂಟ್ ಮಾಡುತ್ತೆ, ದೂರು ನೀಡಿದ್ರು ಬಹಳ ವಿಳಂಬ ಆಗ್ತದೆ ಅಂತ. ಈ ವಿಳಂಬ ಯಾಕಂದ್ರೆ ಕಾನೂನಲ್ಲಿ ಇರ್ತಕ್ಕಂಥ ಕೆಲವು ನಿಯಮಗಳಿಂದ ವಿಳಂಬ ಆಗ್ತದೆ, ಅದು ಸಮಯ ತಗೊಳ್ತದೆ. ಆ ಸಮಯ ತಿನ್ನೋದ್ರಿಂದ ಜನಕ್ಕೆ ನಾವೇನು ಕೆಲಸ ಮಾಡ್ತಾ ಇಲ್ಲ ಅನ್ನೋ ಒಂದು ಒಂದು ಮನೋಭಾವನೆ ಬರುತ್ತೆ. ಹಾಗೆ ಸಾರ್ವಜನಿಕರಲ್ಲಿ ನನ್ನ ಮನವಿ, ಈ ಮೂರು ಪ್ರಕರಣಗಳಲ್ಲಿ ನಾವು ಈ ರೀತಿ ಕೆಲಸ ಮಾಡ್ತಾ ಇದ್ದೀವಿ. ಕೆಲವು ಸಮಯಗಳಲ್ಲಿ ನೀವು ಕೂಡ ನಮಗೆ ಕೋಆಪರೇಟ್ ಮಾಡಿ ಈ ಭ್ರಷ್ಟಾಚಾರ ನಿಯಂತ್ರಣದಲ್ಲಿ ಅಥವಾ ಭ್ರಷ್ಟಾಚಾರ ತಡೆಗಟ್ಟುವಲ್ಲಿ ನಮ್ಮ ಜೊತೆ ನೀವು ಕೂಡ ಕೈ ಜೋಡಿಸಿ ಅಂತೇಳಿ ಸಾರ್ವಜನಿಕರಲ್ಲಿ ಈ ಮೂಲಕ ತಮ್ಮ ಎಲ್ಲರಿಗೂ ಕೂಡ ಮನವಿಯನ್ನ ಮಾಡ್ತೀನಿ.